ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ನಮ್ಮ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿರ್ತಕ್ಕಂತಹ ಶ್ರೀಮತಿ ಶ್ರುತಿ ಮಂಜುನಾಥ್ ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಎಸ್ ಡಿ ಎಂ ಸಿ ಅಧ್ಯಕ್ಷರಾಗಿರ್ತಕ್ಕಂಥ ನಾಗಣ್ಣ ಅವರು ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಗ್ರಾಮದ ಯುವಕರಾಗಿರ್ತಕ್ಕಂಥ ಎಸ್ ಎಂ ಸಿ ಸದಸ್ಯರು ಮತ್ತು ಶ್ರೀಮತಿ ಬಸಮ್ಮನವರ ಯಜಮಾನಾಗಿರ್ತಕ್ಕಂಥ ನಾಗರಾಜ್ ಎಚ್ ಬಿ ಇವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತದೆ. ನಾಗರಾಜ್ ಎಚ್ ಬಿ. ಹಾಲು ಉತ್ಪಾದಕರ ಸಹಕಾರ ಸಂಘದ ನಮ್ಮ ಗ್ರಾಮದ ಅಧ್ಯಕ್ಷರು ನಮ್ಮ ಅಣ್ಣ ರಾಘವೇಂದ್ರನವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ಶ್ರೀ ಆಂಜನೇಯ ಸ್ವಾಮಿ ದೇವಸ್ಥಾನದ ಕಮಿಟಿಯ ಅಧ್ಯಕ್ಷರಾಗಿದ್ದ ರಾಮಣ್ಣ ಅವರು ಆಗಮಿಸಿದ್ದಾರೆ. ಅವರು ಕೂಡ ತಮ್ಮೆಲ್ಲ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಗ್ರಾಮದ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಹನುಮಂತಪ್ಪ ಗೌಡರು ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಅದೇ ರೀತಿ ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶ್ರೀಮತಿ ಸತೀಬಾಯಿ ಚನ್ನನಾಯಕ್ ಇವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ. ನಮ್ಮ ಗ್ರಾಮ ಪಂಚಾಯತಿಯ ಇನ್ನೊಬ್ಬರು ಸದಸ್ಯರಾಗಿರ್ತಕ್ಕಂಥ ಮೊಹಮ್ಮದ್ ರಫಿ ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಗ್ರಾಮ ಗ್ರಾಮದ ಹಿರಿಯರಾಗಿರ್ತಕ್ಕಂತಹ ಹೊನ್ನಪ್ಪ ಎಲ್ಲ ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಗ್ರಾಮದ ಬಸವರಾಜ್ ಎಸ್ ಎಂ ಸದಸ್ಯರು ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಸುಸ್ವಾಗತ ಕೋರ್ತಾ ಇದ್ದೇವೆ. ಬಸವರಾಜ ಗಣೇಶ ಬಸವರಾಜ. ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಾಜಿ ಅಧ್ಯಕ್ಷರಾಗಿರ್ತಕ್ಕಂಥ ಶ್ರೀ ಚೆನ್ನೈ ಸೇನ್ ಅವರು ಕೂಡ ಆಗಮಿಸಿದ್ದಾರೆ. ಚೆನ್ನೈ ಸೇನ್ ಅವರು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ನಮ್ಮ ಶಾಲೆಯ ಎಸ್ ಡಿ ಎಂ ಸದಸ್ಯರಾಗಿದ್ದ ಚಂದ್ರಪ್ಪ ಅವರು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಎಸ್ ಡಿ ಎಂ ಸದಸ್ಯರಾಗಿದ್ದ ಗಾಯತ್ರಿ ರಾಘವೇಂದ್ರ ಇವರು ಕೂಡ ಆಗಮಿಸಿದ್ದಾರೆ. ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಉಪಾಧ್ಯಕ್ಷರು. ಅದೇ ರೀತಿ ಭಾಗ್ಯ ಇವರು ಕೂಡ ಎಸ್ ಎಂ ಸದಸ್ಯರು ಇವರು ಕೂಡ ಆಗಮಿಸಿದ್ದಾರೆ. ಅವರು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಇನ್ನೊಬ್ಬರು ಸದಸ್ಯರಾಗಿರ್ತಕ್ಕಂಥ ಅಕ್ಷತಾ ರೇವಣಪ್ಪ ಇವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತೇವೆ. ಅಶ್ವಿನಿ ಇವರು ಕೂಡ ಸದಸ್ಯರು ಇವರು ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೇವೆ.
ಇವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ರೇಷ್ಮಾ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತಾ ಇದ್ದೀವಿ. ನಮ್ಮ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರು ಆಗಮಿಸಿದ್ದಾರೆ, ಅವರು ಕೂಡ ವೇದಿಕೆ ಮೇಲೆ ಆಗಮಿಸ ಆಗಮಿಸಬೇಕಂತ ಕೇಳ್ಕೊಳ್ತೇವೆ. ಮಹೇಶಪ್ಪ ಬಣಕಾರ್ ಇವರು ಕೂಡ ಆಗಮಿಸಿದ್ದಾರೆ, ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಆಗಮಿಸಿದಂತೆ ಎಲ್ಲ ಗ್ರಾಮಸ್ಥರು, ಶಾಲಾ ಮಕ್ಕಳು, ಶಿಕ್ಷಕ ವೃಂದದವರು ಎಲ್ಲರೂ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಈ ಸ್ವಾಗತವನ್ನ ಇನ್ನೊಬ್ರು ಸದಸ್ಯರು ಆಗಮಿಸ್ತಿದ್ದಾರೆ. ನಮ್ಮ ಚಂದ್ರಶೇಖರ್ ಈಗ ತಾನು ಆಗಮಿಸಿ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತೇವೆ. ಮಾಡಿ ನಾವೀಗಾಗಲೇ ಎರಡು ಮೂರು ಸಾರಿ ಅನೌನ್ಸ್ ಮಾಡಿದ್ದೇವೆ. ವೇದಿಕೆ ಮೇಲೆ ಆಸೀನ ಆಗುವಂತ ಗಣ್ಯ ವ್ಯಕ್ತಿಗಳ ಕರೆದಿ ದಯಮಾಡಿ ವೇದಿಕೆ ಮೇಲೆ ಬಂದು ಆಸೀನ ಆಗಬೇಕು. ಮತ್ತು ವೇದಿಕೆ ಮುಂಭಾಗ ಎಲ್ಲ ಕೂರ್ಬೇಕು ಜಲ್ದಿ ದಯಮಾಡಿ. ಇಲ್ಲಿ ಶಾಲಾ ಮಕ್ಕಳು ಚೇರ್ಗಳು ಹಿಂದ್ಗಡೆ.
ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ. ಕಲಿಯುವುದಕ್ಕೆ ಹಲವು ಭಾಷೆ, ಆಡುವುದಕ್ಕೆ ಒಂದೇ ಭಾಷೆ, ಅದೇ ಕನ್ನಡ. ಕನ್ನಡ ಕಸ್ತೂರಿ ಕನ್ನಡ. ನಮ್ಮ ಕನ್ನಡವನ್ನು ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗುವುದಕ್ಕೆ ಇಂತಹ ಕಾರ್ಯಕ್ರಮಗಳು, ಇಂತಹ ವೇದಿಕೆ ತುಂಬಾ ಅವಶ್ಯಕವಾಗಿದೆ. ಅದೇ ರೀತಿ ವ್ಯವಹಾರ ಜ್ಞಾನಕ್ಕೆ ನಾವು ಬೇರೆ ಕಡೆ ಹೋಗಿ ಜೀವನ ಮಾಡಬೇಕು ಅಂದ್ರೆ ಹಲವಾರು ಭಾಷೆ ಗೊತ್ತಿರಬೇಕು. ಆದ್ರೆ ನಮ್ಮ ಕನ್ನಡವನ್ನ ನಾವು ಯಾವತ್ತೂ ಮರಿಬಾರ್ದು. ಇದೇ ನಮ್ಮ ಕನ್ನಡ ಏನಿದು, ನಮ್ಮ ತಾಯಿ ಇದ್ದ ಹಾಗೆ ನಮ್ಮ ಕನ್ನಡವನ್ನ ಮಾತೃಭಾಷೆ ತಾಯಿಗೆ ಹೋಲಿಸಿದ್ದೀವಿ. ಇಂತಹ ಕನ್ನಡವನ್ನ ನಾವು ಎಂದಿಗೂ ಮರೆಯಬಾರ್ದು. ಇಂತಹ ಹಲವಾರು ಒಂದು ಸಂಘಟನೆಗಳ ಮೂಲಕ ಇಂತಹ ಕಾರ್ಯಕ್ರಮಗಳು ನಡೀತಾ ಇದ್ರೆ ಜನರಲ್ಲಿ ನಾವು ಕನ್ನಡವನ್ನ ಉಳಿಸ್ಬೋದು, ಬೆಳೆಸ್ಬೋದು, ಮತ್ತೆ ಕನ್ನಡದ ಒಂದು ಸಂಸ್ಕೃತಿ, ಆಚಾರ ವಿಚಾರ ಪದ್ಧತಿಯನ್ನ ನಾವು ಎತ್ತಿಕೊಂಡಿಡಿಬೋದು. ಎಲ್ಲೋ ಇದ್ದೇ ಇರ್ತಕ್ಕಂಥ ಒಂದು ಸಂಪ್ರದಾಯ ಆಚರಣೆಯನ್ನ ನಾವು ನಮ್ಮ ಕರ್ನಾಟಕದಲ್ಲಿ ನೋಡ್ತಾ ಇದ್ದೀವಿ, ನಮ್ಮ ಕನ್ನಡದಲ್ಲಿ, ನಮ್ಮ ಕನ್ನಡ ಭಾಷೆಯಲ್ಲಿ ನೋಡ್ತಾ ಇದ್ದೀವಿ. ಅಂತಹ ಭಾಷೆಯನ್ನ ಉಳಿಸಿಕೊಂಡು ಬೆಳೆಸಿಕೊಂಡು ಹೋಗ್ತಕ್ಕಂಥ ಜವಾಬ್ದಾರಿ ನಮ್ಮೆಲ್ಲರದ್ದಾಗಿದೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ವೈಯಕ್ತಿಕವಾಗಿಯೂ ಕೂಡ ನಾವು ಯಾವಾಗಲೂ ಸಹಕಾರವನ್ನ ನೀಡ್ತಾ ಇದ್ದೀವಿ. ಅದೇ ರೀತಿ ನಾವು ಪಂಚಾಯತಿಯಿಂದನೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡ್ತಾ ಇದ್ದೀವಿ ಅಂತ ಈ ಒಂದು ವೇದಿಕೆಯಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನನ್ನು ಆಹ್ವಾನಿಸಿ, ನನ್ನ ಕ ನಿಮ್ಮ ಕರೆಗೆ ಹೋಗ್ಬಿಟ್ಟು ನನ್ನನ್ನು ಆಹ್ವಾನಿಸಿದ್ದಕ್ಕೆ ಹಾಗೂ ನನಗೆ ಈ ಒಂದು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಧನ್ಯವಾದಗಳು. ಭಾರತಾಂಬೆ.
ಟ್ರಸ್ಟ್ ಕಮಿಟಿ ಸಮಿತಿಯ ಅಧ್ಯಕ್ಷರಾದಂಥ ರಾಮಪ್ಪ ತೋಟದ ಮನೆಯವರೇ, ಉಳಿದ ಎಸ್ ಡಿ ಎಂ ಸಿಯ ಸದಸ್ಯರೇ, ಗ್ರಾಮ ಪಂಚಾಯತಿ ಸದಸ್ಯರೇ, ಈ ಒಂದು ರಕ್ಷಣಾ ವೇದಿಕೆಯ ಒಂದು ಕಾರ್ಯ ತುಂಬ ಶ್ಲಾಘನೀಯ. ನಮ್ಮ ಗ್ರಾಮದಲ್ಲಿ, ನಮ್ಮ ಪಂಚಾಯತಿ ವ್ಯಾಪ್ತಿಯ ಒಳಗೆ ಮೊಟ್ಟ ಮೊದಲು ನಮ್ಮ ಗ್ರಾಮದಲ್ಲೇ ಮೊದಲ ಸ್ಥಾನದಲ್ಲಿ ಈ ಒಂದು ಕಾರ್ಯಕ್ರಮ ಮಾಡ್ತಾರೆ. ಅದು ನಮ್ಮ ರಕ್ಷಣಾ ವೇದಿಕೆಯವರು, ರಕ್ಷಣಾ ವೇದಿಕೆ ಅಧ್ಯಕ್ಷರು, ಸದಸ್ಯರು, ಅವರೇನೋ ಒಂದು ಆ ಟೀಮ್ ಇದೆಯಲ್ಲ, ಬಾರ ವರ್ಷ ಒಂದ್ಸರಿ ಇಂಥ ಕಾರ್ಯಕ್ರಮ ಕೊಡ್ತಾರೆ. ಅವರಿಗೆ ನಮ್ಮ ಗ್ರಾಮದ ಪರವಾಗಿ ಫಸ್ಟ್ ಚಪ್ಪಾಳೆ ಹೊಡಿ. ತುಂಬ ಹೃದಯದ ಧನ್ಯವಾದಗಳು ಅವರಿಗೆ. ಯಾಕಂದ್ರೆ ಈ ರಾಜ್ಯದಲ್ಲಿ ನಮ್ಮ ನೆಲ ಜಲ ಭಾಷೆ ಉಳಿ ನೆಲ ಜಲ ಮತ್ತು ಭಾಷೆ ಉಳಿಬೇಕಾದ್ರೆ ರಕ್ಷಣಾ ವೇದಿಕೆ ಬಹಳ ಮುಖ್ಯವಾದ ಪಾತ್ರ ವಹಿಸುತ್ತೆ. ಯಾಕಂದ್ರೆ ನಮಗೆ ಎಲ್ಲಾದ್ರೂ ಬೆಳಗಾವಿ ಕಡೆಯಲ್ಲಾಗಲಿ, ಈ ಕಡೆ ಬಳ್ಳಾರಿ ಕಡೆಯಲ್ಲಾಗಲಿ ಏನಾದರೂ ನಮಗೆ ಭಾಷೆ ವಿಚಾರ, ನೆಲದ ವಿಚಾರ ಅನ್ಯಾಯವಾದಾಗ ಫಸ್ಟ್ ಕೇಳೋದು ನಾವಲ್ಲ, ರಕ್ಷಣಾ ವೇದಿಕೆಯವರು. ಇಂಥ ರಕ್ಷಣಾ ವೇದಿಕೆ ನಮ್ಮ ಗ್ರಾಮದಲ್ಲಿ ಬಹಳ ಆಕ್ಟಿವಿಟಿ ಬಹಳ ಚೆನ್ನಾಗಿದೆ ಅಂದರೆ ಅದು ನಮ್ಮ ಪುಣ್ಯ. ಯಾಕಂದ್ರೆ ನಮ್ಮ ರಕ್ಷಣಾ ವೇದಿಕೆ ಗ್ರಾಮ ಘಟಕದ ಅಧ್ಯಕ್ಷರು ಅಣ್ಣಪ್ಪನವರು ಬಹಳ ಒಂದು ಊರ ಬಗ್ಗೆ ಅಭಿಮಾನ ಇರಲಿ, ನಮ್ಮ ಊರಿನ ಒಳ್ಳೊಳ್ಳೆ ಶಾಲಾ ಮಕ್ಕಳ ಕಾರ್ಯಕ್ರಮ ಆಗಿರಲಿ, ಏನೇ ಒಂದು ಅನ್ಯಾಯ ನೆಲ ಜಲ ವಿಚಾರ ಇರಲಿ, ಅವ್ರು ಯಾವಾಗಲೂ ಮುಂಚೂಣಿಯಲ್ಲಿ ಅವ್ರ ಟೀಮ್ ಕಟ್ಕೊಂಡು ಬರ್ತಾರೆ. ಅದು ನಮ್ಮ ಒಂದು ಪುಣ್ಯ. ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯರನ್ನು ಮತ್ತೊಮ್ಮೆ ನಾನು ಅವರಿಗೆಲ್ಲರಿಗೂ ವಂದಿಸಿ, ಮುಂದೆ ಶಾಲಾ ಮಕ್ಕಳ ಕಾರ್ಯಕ್ರಮ ಇದೆ, ನಮ್ಮ ಗ್ರಾಮ ನಮ್ಮ ಮಕ್ಕಳ ಕಾರ್ಯಕ್ರಮ ಬಹಳ ಅದ್ದೂರಿಯಾಗಿ ಚೆನ್ನಾಗಿ ನಡೆಯುತ್ತೆ. ಅದಾದ್ಮೇಲೆ ಆರ್ಕೆಸ್ಟ್ರಾ ಇದೆ. ದಯಮಾಡಿ ಎಲ್ಲರೂ ನಮ್ಮ ಗ್ರಾಮದವರು ಸಹಕರಿಸಬೇಕಂತ ಕೇಳ್ತಾ ನನ್ನ ಒಂದು ಮಾತಾಡೋದು ಅವಕಾಶ ಕೊಟ್ಟ ರಕ್ಷಣಾ ವೇದಿಕೆ ಎಲ್ಲ ಸದಸ್ಯರಿಗೂ ಅಧ್ಯಕ್ಷರಿಗೂ ವಂದಿಸುತ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಉಪಸ್ಥಿತರಿದ್ದು ಈ ಒಂದು ಕಾರ್ಯಕ್ರಮದ ಮಹತ್ವವನ್ನು ತಮ್ಮೆಲ್ಲರಿಗೂ ಉಣಬಡಿಸಿದ ಶ್ರೀಯುತರಿಗೆ ಧನ್ಯವಾದಗಳು. ಈ ಒಂದು ಕಾರ್ಯಕ್ರಮದ ಕೊನೆಘಟ್ಟ ಮಕ್ಕಳ ಕಾರ್ಯಕ್ರಮ ಇರೋದ್ರಿಂದ ಅತಿ ಹೆಚ್ಚು ಯಾರಿಗೂ ಮಾತನಾಡಲು ಅವಕಾಶ ಇಲ್ಲ. ದಯವಿಟ್ಟು ತಮ್ಮಲ್ಲಿ ಕ್ಷಮೆ ಕೋರುತ್ತಾ ಈ ವೇದಿಕೆಯಲ್ಲಿ ನಮ್ಮ ಆತ್ಮೀಯ ಕರೆಯೋಲೆಗೆ ಒಗ್ಗಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯರನ್ನ ನಮ್ಮ ಗ್ರಾಮದ ರಕ್ಷಣಾ ವೇದಿಕೆಯ ಅಧ್ಯಕ್ಷರು, ನಮ್ಮ ಯುವಕ ಮಿತ್ರರು ಆದಂತಹ ಅಣ್ಣಪ್ಪ ಅವರು ವಂದನೆಗಳನ್ನು ಸಲ್ಲಿಸುವುದರ ಮುಖಾಂತರ ಈ ಒಂದು ಕಾರ್ಯಕ್ರಮದ ಅಂತಿಮ ಹಂತಕ್ಕೆ ಬಂದಿದ್ದೇವೆ. ಸರ್ವರನ್ನು ವಂದಿಸಲು ಬರುತ್ತಿದ್ದಾರೆ ನಮ್ಮ ಗ್ರಾಮದ ಅಣ್ಣಪ್ಪ.
ಮೈಕಲ್ಲಿ ಮಾತಾಡಿ ನಿರೂಪಣೆ ಮಾಡಿದ್ದಾರೆ ನರಸಿಂಹಣ್ಣವ್ರಿಗೆ. ಅವ್ರನ್ನೂ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ಕೊಂತಿದ್ದೀವಿ. ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೀವಿ. ನಮ್ಮ ಹುಡುಗರಲ್ಲಿ ಶಾಲ ಹಾಕ್ಬೇಕು ಅವ್ರಿಗೆ. ನಮ್ಮ ಕರೆಗೆ ಹೋಗೊಟ್ಟು ನಮ್ಮ ಒಂದು ಕಾರ್ಯಕ್ರಮವನ್ನು ನೋಡೋದಕ್ಕೆ ಇಷ್ಟು ಆರು ವರ್ಷದಿಂದ ಸತತವಾಗಿ ಪ್ರಯತ್ನ ಪಟ್ಟು ಕಾರ್ಯಕ್ರಮ ನೀರಿಗಾಗಿರ್ಬೋದು, ಮಣ್ಣಿಗಾಗಿರ್ಬೋದು, ಎಲ್ಲ ಕಾರ್ಯಕ್ರಮಕ್ಕೂ ಹೋರಾಡಿರೋದ್ರಿಂದ ಈ ಒಂದು ಕಾರ್ಯಕ್ರಮಕ್ಕೆ ಕಾರ್ಯಕ್ರಮಕ್ಕೆ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೀವಿ. ಮೊದಲನೇದಾಗಿ ನಮ್ಮ ಕರೆಗೆ ಹೋಗೊಟ್ಟು ನಮಗೆ ಹಣಕಾಸಿನ ವಿಚಾರದಲ್ಲಿ ಸಹಕಾರ ಮಾಡಿ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ಶ್ರುತಿ ಮಂಜುನಾಥ್ ಅವರಿಗೆ ವಂದನಾರ್ಪಣಾ ಕಾರ್ಯಕ್ರಮವನ್ನು ಒಂದು ಶಾಲು, ಒಂದು ಸನ್ಮಾನ, ಒಂದು ಬುಕ್ ಕೊಡುವುದರ ಮುಖಾಂತರ ವಂದನಾರ್ಪಣೆ.
ಶ್ರೀ ಡಿ ಜಿ ಶಾದೂರ್ಗೌಡರಿಗೆ ನಮ್ಮ ಗ್ರಾಮದ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೀವಿ.
ಅದೇ ರೀತಿ ನಮ್ಮ ಹೊನ್ನಾಳಿಯ ಉಮಾಪತಿ ಅಣ್ಣವರು ರಾಜ್ಯ ಉಪಾಧ್ಯಕ್ಷರು ಹಿಂದುಳಿದ ವರ್ಗ ಅವರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತದೆ. ನಮ್ಮ ತಾಲೂಕಿನ ರೈತ ಸಂಘದ ಅಧ್ಯಕ್ಷರಾಗಿರ್ತಕ್ಕಂತಹ ಜಗದೀಶ್ ಅವರು ಆಗಮಿಸಿದರೆ ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತದೆ.
ದಯಮಾಡಿ ಸರ್ ಯಾರು ಕುತ್ಕೊಂಡಿರಿ ಬರೀ ಸರ್, ನಿಮ್ಮ ಹೆಸರು ಗೊತ್ತಿಲ್ಲ, ಲೀಸ್ಟ್ ಬರ್ಕೊಂಡಿವಿ.
ಸ್ವಾಗತ ಸುಸ್ವಾಗತವನ್ನ ಕೋರ್ತದೆ. ಅದೇ ರೀತಿ ಶ್ರೀಧರ್ ಅಪ್ಪಿ ಸ್ವಾಗತ ಸುಸ್ವಾಗತವನ್ನ ಕೋರ್ತದೆ. ಅದೇ ರೀತಿ ನಮ್ಮ ಗ್ರಾಮದ ಶಿಕ್ಷಕರಾಗಿರ್ತಕ್ಕಂತಹ ರಾಜಪ್ಪ ಎನ್ ಕೆ ಇವರು ಕೂಡ ಆಗಮಿಸಿದರೆ ಅವರು ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತದೆ.
ಅಣ್ಣ, ಬ್ಯಾಗ್ ಈ ಕಡೆ ಇಡೋಣ, ಲೋಗ ಐತೆ ಅದ್ರ,
ಅದೇ ರೀತಿ ಸಂತೋಷ್ ನಾಯ್ಕ್ ಇವರು ಕೂಡ ಆಗಮಿಸಿದರೆ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತದೆ.
ನ್ಯೂಸಿನ ಲೋಗ ಐತೆ ಅದ್ರಾಗ.
ದಯಮಾಡಿ ನಾಗೇಂದ್ರಪ್ಪ ಅವರು
ಅಯ್ಯ, ಅದನ್ನ ಕೇಳಿ.
ದಯಮಾಡಿ
ಬಂದಿದಾರಂತೆ, ಇಲ್ಲೆಲ್ಲ ಇದಾರಂತೆ.
ಚಪ್ಪಾಳೆ ಮುಖಾಂತರ ಅವರನ್ನ ಸ್ವಾಗತ ಕೊಡಬೇಕು. ದಯಮಾಡಿ ಚಪ್ಪಾಳೆ ಬರ್ತೀವಿ. ಆಗಮಿಸಿದರೆ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ. ಅವರು ಕೂಡ ಆಗಮಿಸಿದರೆ ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಕೂಡ ಆಗಮಿಸಿದರೆ ಅವರು ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಹಾಗೆ ಶಿಕ್ಷಕರು ಹೆಡ್ಮಾಸ್ಟರ್ ಕೂಡ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಚಮನ್ ಸಾಬ್ ಇವರು ಅವರಿಗೂ ಕೂಡ ತಮ್ಮೆಲ್ಲ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ವಾಜಿದ್ ಅಲಿ ಆಗಮಿಸಿದರೆ ಅವರಿಗೂ ಸ್ವಾಗತ ಸುಸ್ವಾಗತವನ್ನು ಕೋರ್ತೇವೆ. ಅದೇ ರೀತಿ ಕೇಶವ್ ಇವರು ಕೂಡ ಆಗಮಿಸಿ ಅವರಿಗೂ ಕೂಡ ಸ್ವಾಗತ ಸುಸ್ವಾಗತವನ್ನು ಕೋರ್ತೇವೆ. ಈಶ್ವರಪ್ಪ ಶಿಕ್ಷಕರು ಈಶ್ವರಪ್ಪ ಶಿಕ್ಷಕರು ಕೂಡ ಆಗಮಿಸಿದ್ದಾರೆ. ಅವರಿಗೂ ಕೂಡ ತಮ್ಮೆಲ್ಲ ಪರವಾಗಿ ಸ್ವಾಗತ ಸುಸ್ವಾಗತವನ್ನ ಕೋರ್ತಾ ಇದ್ದೇವೆ. ಕೇಶವಮೂರ್ತಿ ಕೇಶವಮೂರ್ತಿ ಶಿಕ್ಷಕರು ಕೂಡ ಪರವಾಗಿ ನಮ್ಮ ಗ್ರಾಮದಲ್ಲಿ ಇರ್ತಕ್ಕಂಥ ಸರ್ಕಾರಿ ಸೇವೆ ಸಲ್ಲಿಸ್ತಕ್ಕಂತಹ ಎಲ್ಲ ಅಧಿಕಾರಿ ವರ್ಗದವರು ಅಭಿನಂದನೆ ಸನ್ಮಾನ ಮಾಡಿ ನಮ್ಮ ಗ್ರಾಮದ ಅಭಿವೃದ್ಧಿಗಾಗಿ ತಮ್ಮಿಂದ ಸಲಹೆ, ಸಹಕಾರ, ಪ್ರೋತ್ಸಾಹ, ಮಾರ್ಗದರ್ಶನ ಬೇಕು ಅನ್ನೋ ಸಲುವಾಗಿ ಈ ಒಂದು ವಿಶೇಷ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ದಯಮಾಡಿ ಈಗಾಗಲೇ ಎರಡು ಮೂರು ಸಲ ಅನೌನ್ಸ್ ಮಾಡಿದ್ದೀವಿ. ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಆಶಾ ಕಾರ್ಯಕರ್ತರು, ಅಂಗನವಾಡಿ ಸಹಾಯಕರು, ಸರ್ಕಾರಿ ಶಾಲಾ ಶಿಕ್ಷಕರು, ನಿವೃತ್ತ ಶಿಕ್ಷಕರು ಮತ್ತು ಕೆ ಎಸ್ ಆರ್ ಟಿ ಅವರು, ಪೊಲೀಸ್ ಇಲಾಖೆಯಲ್ಲಿ, ಆರೋಗ್ಯ ಇಲಾಖೆಯಲ್ಲಿ, ಪಶು ಆಸ್ಪತ್ರೆಯಲ್ಲಿ ಯಾರ್ಯಾರು ಸೇವೆ ಸಲ್ಲಿಸ್ತಿದ್ದಾರೋ ಎಲ್ಲ ಈಗ ಕೂಡ ಅಭಿನಂದನೆಯನ್ನ ಸಲ್ಲಿಸಬೇಕನ್ನೋ ಉದ್ದೇಶದಿಂದ ಶಾಸಕ ಮುಖಾಂತರನೇ ನಿಮಗೆ ಅಭಿನಂದನೆ ಸಲ್ಲಿಸಬೇಕು ಅಂತ ಇಲ್ಲಿವರೆಗೂ ಕಾಯ್ತಾ ಇದ್ವಿ. ದಯಮಾಡಿ ಮಕ್ಕಳ ಕಾರ್ಯಕ್ರಮ ಇರೋದ್ರಿಂದ ಇಲ್ಲಿ ವೇದಿಕೆ ಮೇಲೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ ಕೋರಿ ಸ್ವಾಗತ ಭಾಷಣ ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಜ್ಞಾನದ ದೀಪವನ್ನ ಜನಪ್ರಿಯ ಶಾಸಕರು, ಹಿರಿಯ ಶಾಸಕರಾಗಿರ್ತಕ್ಕಂತಹ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂತಹ ಎಲ್ಲ ಅತಿಥಿ ದ್ವಯರು ಸಾಮೂಹಿಕವಾಗಿ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಬೇಕು ಅಂತ ವಿನಂತಿ ಮಾಡ್ಕೊಳ್ತೇನೆ.
ಒಬ್ಬರು ರೋಡ್ ಮಾಡಲ್ ಆಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಈ ಕಾರ್ಯಕ್ರಮ ಇಟ್ಕೊಂಡು ಅವ್ರಿಗೆ ಕರೆಸಿ ಇವತ್ತು ಇಷ್ಟೆಲ್ಲ ಕಾರ್ಯಕ್ರಮ ಯಶಸ್ಫುಲ್ ಆಗಿ ಎಲ್ಲರೂ ಕಾಣಿಕೆ ಊರ್ತಾರೆ. ಹಾಗಾಗಿ
ಇಂದಿನ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ವಿಶ್ವ ಕರ್ನಾಟಕ ರಕ್ಷಣಾ ವೇದಿಕೆ ಘಟಕ ಹೊಳೇ ಹರಳಹಳ್ಳಿ ಗ್ರಾಮದ ಯುವಕರು, ನಮ್ಮೂರಿನ ಯುವಕರು ಇವತ್ತು ಇಂಥದ್ದೊಂದು ಒಳ್ಳೆಯ ಕಾರ್ಯಕ್ರಮವನ್ನು ಏನು ಆಯೋಜನೆ ಮಾಡಿದ್ದಾರೆ. ಈ ಕಾರ್ಯಕ್ರಮದ ಮತ್ತು ರಕ್ಷಣಾ ವೇದಿಕೆಯ ಅಧ್ಯಕ್ಷರೇ, ಪದಾಧಿಕಾರಿಗಳೇ, ಈ ಒಂದು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಈಗ ತಾನೇ ಜ್ಯೋತಿ ಬೆಳಗುವುದರ ಮೂಲಕ ಈ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಟ್ಟು ಉದ್ಘಾಟನಾ ನುಡಿಯಲ್ಲಿ ಮಾನ್ಯ ಜನಪ್ರಿಯ ಶಾಸಕರು, ಶಾಂತಿಪ್ರಿಯರು, ಸಹನಶೀಲರು ಆಗಿರ್ತಕ್ಕಂಥ ನಮ್ಮ ಹೊನ್ನಾಳಿ ವಿಧಾನಸಭಾ ಕ್ಷೇತ್ರದ ಮಾನ್ಯ ಶಾಸಕರೇ, ವೇದಿಕೆಯಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ನನ್ನ ಊರಿನ ಹಿರಿಯ ಕಿರಿಯ ಮಿತ್ರರೇ ಮತ್ತು ಹೊನ್ನಾಳಿಯಿಂದ ಮಾನ್ಯ ಶಾಸಕರೊಂದಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಅತಿಥಿ ಗಣ್ಯರೇ ಹಾಗೂ ಈ ಗ್ರಾಮದ ಎಲ್ಲ ಪೋಷಕರೇ, ಮುಖಂಡರೇ, ಶಾಲೆಯ ಮುಖ್ಯೋಪಾಧ್ಯಾಯರು ಮತ್ತು ಆತ್ಮೀಯರಾಗಿರ್ತಕ್ಕಂಥ ನನ್ನ ಸ್ನೇಹಿತರಾದಂಥ ಕೃಷ್ಣಮೂರ್ತಿ ಅವರೇ ಹಾಗೂ ಎಲ್ಲ ಶಿಕ್ಷಕ ಮಿತ್ರರೇ, ಪ್ರೀತಿಯ ವಿದ್ಯಾರ್ಥಿಗಳೇ, ನನಗೆ ಅತ್ಯಂತ ಸಂತೋಷದ ಸಂಗತಿ ಏನಂತಂದ್ರೆ, ಇಂಥದ್ದೊಂದು ಕಾರ್ಯಕ್ರಮವನ್ನ ನಮ್ಮ ಯುವಕರು ಕನ್ನಡ ರಾಜ್ಯೋತ್ಸವದ ಮೂಲಕ, ಕನ್ನಡ ರಾಜ್ಯೋತ್ಸವ ಅನ್ನೋದು ಒಂದು ಸಾಂಕೇತಿಕ ಕಾರ್ಯಕ್ರಮ ಅಷ್ಟೇ. ಆ ಸಾಂಕೇತಿಕ ಕಾರ್ಯಕ್ರಮದ ಮೂಲಕ ಇವತ್ತು ಎಲ್ಲರನ್ನು ಕೂಡ ಈ ಗ್ರಾಮದ ನೌಕರರನ್ನ ಒಟ್ಟುಗೂಡಿಸುವಂತ ಮತ್ತು ನಮ್ಮೂರಿನ ಇಂದಿನ ಘಟನೆಗಳನ್ನ ನೆನಪು ಹಾಕಲಿಕ್ಕೆ ಒಂದು ವೇದಿಕೆಯನ್ನ ಮಾಡಿಕೊಟ್ಟದ್ದು ಅತ್ಯಂತ ಶ್ಲಾಘನೀಯ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಭಾವಿಸ್ತಾ, ವೇದಿಕೆಯ ಎಲ್ಲ ಅಧ್ಯಕ್ಷರ ಪದಾಧಿಕಾರಿಗಳಿಗೆ ನಾನು ಮೊಟ್ಟ ಮೊದಲು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಮಾನ್ಯ ಶಾಸಕರು ಈಗ ತಾನೇ ಉದ್ಘಾಟನಾ ನುಡಿಯಲ್ಲಿ ಮಾತನಾಡ್ತಾ ಕನ್ನಡದ ಬಗೆಗಿನ ನಮ್ಮ ಕಳಕಳಿ, ನಾಡಿನ ಸಂಸ್ಕೃತಿ, ಜಲ, ಮಣ್ಣು ಇವುಗಳ ಬಗ್ಗೆ ನಮಗಿರ್ತಕ್ಕಂಥ ಅಭಿಮಾನ ಕೇವಲ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತ ಆಗಿರದೇನೆ ನಮ್ಮ ಜೀವನದ ಉದ್ದಕ್ಕೂ ಕೂಡ ನಾಡಿನ ಸಂಸ್ಕೃತಿಯನ್ನ, ಭಾಷೆಯನ್ನ, ನೆಲವನ್ನ, ಜಲವನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಹೊಣೆಗಾರಿಕೆ ನಮ್ಮೆಲ್ಲರದ್ದು ಆಗಿದೆ ಅನ್ನುವ ಒಂದು ಮಾರ್ಮಿಕವಾಗಿರ್ತಕ್ಕಂಥ ಮಾತನ್ನು ಆಡಿದ್ದಾರೆ. ರಾಷ್ಟ್ರಕವಿ ಕುವೆಂಪುರವರು ಹೇಳುವ ಹಾಗೆ, ಬಾರಿಸು ಕನ್ನಡ ಡಿಂಡಿಮವ, ಬಾರಿಸು ಕನ್ನಡ ಡಿಂಡಿಮವ, ಓ ಕರ್ನಾಟಕ ಹೃದಯ ಶಿವ, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಕಚ್ಚಾಡುವವರನ್ನು ಕೂಡಿಸಿ ಒಲಿಸು, ಸತ್ತಂಟೀರನ್ನು ಬಡಿದೆಚ್ಚರಿಸು ಅನ್ನುವಂತ ಏನು ರಾಷ್ಟ್ರಕವಿ ಕುವೆಂಪುರವರ ಸಂದೇಶ ಏನಿದೆ ಅದು ಯಾವ ಕಾಲಕ್ಕೂ ಕೂಡ ಪ್ರಸ್ತುತ. ಕೇವಲ ಇವತ್ತಲ್ಲ, ನಿನ್ನೆ ಅಲ್ಲ, ನಾಡಿದ್ದು ಅಲ್ಲ. ಯಾಕೆಂದ್ರೆ ಇವತ್ತು ಕರ್ನಾಟಕದ ಪರಿಸ್ಥಿತಿಯನ್ನು ನಾವೆಲ್ಲ ಗಮನಿಸಿದರೆ ಅನೇಕ ಭಾಷಿಕರು ನಮ್ಮ ನಮ್ಮ ರಾಜ್ಯದಲ್ಲಿದ್ದಾರೆ.
ಕರ್ನಾಟಕದ ಮಾತೃಭಾಷೆ, ಕನ್ನಡಿಗರ ಮಾತೃಭಾಷೆ ಕನ್ನಡ. ಇಂಥ ಕನ್ನಡವನ್ನು ನಾವು ಇವತ್ತು ಮನೆ ಮಾತಾಗಿ ಬಳಸದೆ ಹೋದ್ರೆ ಕನ್ನಡಕ್ಕೆ ಕುತ್ತು ಖಂಡಿತ ಅನ್ನೋದಂಥದ್ದು ನಾವೆಲ್ಲರೂ ಕೂಡ ಇವತ್ತು ಅರ್ಥ ಮಾಡಿಕೊಂಡಿದ್ದೇವೆ. ಇವತ್ತೇನಾದ್ರೂ ಕನ್ನಡ ಅನ್ನುವಂಥದ್ದು, ಕನ್ನಡದ ಸಂಸ್ಕೃತಿ, ಕನ್ನಡದ ಪರಂಪರೆ ಏನಾದರೂ ಉಳಿದಿದೆ ಅಂತಾದ್ರೆ ಗ್ರಾಮೀಣ ಪ್ರದೇಶಗಳಲ್ಲಿ ಮಾತ್ರ. ನಗರ ಪ್ರದೇಶಗಳಲ್ಲಿ, ಅದರಲ್ಲೂ ವಿಶೇಷವಾಗಿ ಬೆಂಗಳೂರಿನಂತಹ ಮಹಾನಗರದಲ್ಲಿ, ರಾಜಧಾನಿಯಲ್ಲಿ ಇವತ್ತು ಕನ್ನಡಕ್ಕೆ ಕುಂದು ಉಂಟಾಗಿದೆ, ಕನ್ನಡಕ್ಕೆ ಕುತ್ತು ಉಂಟಾಗಿದೆ. ಅಲ್ಲಿ ತಮಿಳು, ತೆಲುಗು, ಮಲಯಾಳಂ ಇತರೆ, ಅದಕ್ಕೂ ಮಿಗಿಲಾಗಿ ಅಂತಾರಾಷ್ಟ್ರೀಯ ಭಾಷೆ ಇಂಗ್ಲಿಷ್ ಕೂಡ ಅಲ್ಲಿ ತನ್ನ ಆರ್ಭಟವನ್ನ ಮಾಡ್ತಾ ಇದೆ. ಹಾಗಾಗಿ ಇವತ್ತು ನಮ್ಮ ಯುವಕರು ಇವತ್ತೇನು ಕನ್ನಡವನ್ನ ಉಳಿಸಲಿಕ್ಕೆ, ಬೆಳೆಸಲಿಕ್ಕೆ, ನಮ್ಮ ಮಕ್ಕಳಿಗೆ ಅದರ ಪರಂಪರೆಯನ್ನ ಪರಿಚಯಿಸಲಿಕ್ಕಾಗಿ ಮಾಡ್ತಕ್ಕಂಥ ರಾಜ್ಯೋತ್ಸವ ಕಾರ್ಯಕ್ರಮ ಏನಿದೆ, ಇದು ನಿತ್ಯೋತ್ಸವ ಆಗಬೇಕು.
ಬರೀ ನವೆಂಬರ್ ತಿಂಗಳಲ್ಲ, ವರ್ಷಿಡೀ ಅಂತ ಮಾತಾಡ್ತಾ ಒಬ್ರು ಹೇಳಿದ್ರು. ನಿಜ, ನಾವು ದಿನನಿತ್ಯ ಮನೆಯಲ್ಲಿ ಯಾವ ರೀತಿಯಾಗಿ ಕನ್ನಡನ ಮಾತಾಡ್ತೀವಿ ಅಥವಾ ಕನ್ನಡದಲ್ಲಿ ಯಾವ ರೀತಿ ವ್ಯವಹಾರಗಳನ್ನು ನಡೆಸ್ತೀವಿ, ಅದೇ ರೀತಿಯಾಗಿ ಕನ್ನಡ ಪ್ರತಿ ಹಂತದಲ್ಲೂ ಸಹ ನಾಡುನುಡಿಯಾಗಿ ಹೊರಹೊಮ್ಮಕ್ಕಾದ್ರೆ ಮುನ್ನೂರ ಅರವತ್ತೈದು ದಿನ ಕನ್ನಡದ ಬಗ್ಗೆ ನಾವು ಕ್ರಿಯಾಶೀಲರಾಗಿರ್ಬೇಕಾಗ್ತದೆ. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಕನ್ನಡ ಕಡ್ಡಾಯವಾಗಿ ಕಲಿಬೇಕು ಅಂತ ಇದ್ರೂ ಸಹ ಕೆಲವು ಗಡಿ ಭಾಗಗಳಲ್ಲಿ, ಮಹಾರಾಷ್ಟ್ರದ ಪಕ್ಕದಲ್ಲಿರುವಂಥ ಬೆಳಗಾವಿ ಇರ್ಬೋದು, ಗೋವಾ ಪಕ್ಕದಲ್ಲಿರೋ ಕಾರವಾರ ಇರ್ಬೋದು, ಕೇರಳ ಪಕ್ಕದಲ್ಲಿರುವಂಥ ಮಂಗಳೂರು ಇರ್ಬೋದು, ಇಂಥ ಹಲವಾರು ಗಡಿ ಭಾಗಗಳಲ್ಲಿ ಆಗಾಗ್ಗೆ ಭಾಷೆಯ ವಿಚಾರವಾಗಿ ಕ್ಯಾಚೆ ತೆಗಿತಾರೆ. ಅಂಥ ಸಂದರ್ಭದಲ್ಲಿ ಈ ನಮ್ಮ ರಕ್ಷಣಾ ವೇದಿಕೆಯವರು ತಮ್ಮ ಪ್ರಾಣಗಳನ್ನ ಪಣ ಇಟ್ಟು ಹೋರಾಟ ಮಾಡಿ ಕನ್ನಡ ಭಾಷೆಯ ಉಳಿವಿಗಾಗಿ ಇವತ್ತವರು ತಮ್ಮ ಹೋರಾಟವನ್ನು ನಡೆಸ್ತಾ ಇದ್ದಾರೆ. ಅಂಥವರಿಗೆ ಸ್ಫೂರ್ತಿಯಾಗಿರ್ಬೇಕು ಅಂದ್ರೆ ಈ ರಾಜ್ಯದ ಪ್ರತಿಯೊಬ್ಬ ಕನ್ನಡ ಪ್ರಜೆ ಅನ್ಸ್ಕೊಂಡವರು ಈ ಒಂದು ರಕ್ಷಣಾ ವೇದಿಕೆಯವರಿಗೆ ಸಪೋರ್ಟ್ ಆಗಿ ಸಹಕಾರ ನೀಡಿದಾಗ ಮಾತ್ರ ಅವ್ರ ಹೋರಾಟಕ್ಕೆ ಸಹಾಯ ಆಗುತ್ತೆ ಅನ್ನೋ ನಮ್ಮ ಬಿ ಅವರು.
ಹಾಗೂ ಪಾದ ಪದ್ಮಗಳು ನನ್ನ ಮಸ್ತಕದ ಮೇಲಿರಲಿ ಅಂತ ಹೇಳುತ್ತಾ, ಗೀತವ ಬಲ್ಲಾತ ಜಾಣನಲ್ಲ, ಮಾತು ಬಲ್ಲಾತ ಜಾಣನಲ್ಲ, ಗೀತವ ಬಲ್ಲಾತ ಜಾಣನಲ್ಲ, ಮಾತು ಬಲ್ಲಾತ ಜಾಣನಲ್ಲ, ಜಾಣನು ಜಾಣನು ಆತ ಜಾಣನು, ಲಿಂಗವನರಿ ನಂಬಿದಾತ ಆತ ಜಾಣನು, ಜಗವರ ಬಾಬಾ ಎಲ್ಲೋ ಬಾಲ್ಯವನ್ನು ಕೊಯ್ದು ಹೋದಾತ, ಆಚರಣೆಯಾದನು ಜಂಗಮಕ್ಕೆ ಧನವು ಸಹಿಸುವಾತ, ಆತ ಜಾಣನು ನಮ್ಮ ಕೂಡಲ ಸಂಗಮಕ್ಕೆ ಶರಣು ಅಂತ ಹೇಳ್ತಾ ನೋಡಿ, ಮೊದಲನೇದಾಗಿ ಕನ್ನಡ ಅಂದ್ರೆ ಏನು ಅಂತ ತಿಳ್ಕೊಬೇಕು. ಕ ಅಂದ್ರೆ ಕಷ್ಟದಲ್ಲೂ, ನ ಅಂದ್ರೆ ನಗುವುದನ್ನ, ದ ಅಂದ್ರೆ ದಡ್ಡನಿಗೂ ಹೇಳಿಕೊಟ್ಟಂತ ಭಾಷೆ ನಮ್ಮ ಕನ್ನಡ. ನೋಡಿ, ಕಷ್ಟದಲ್ಲೂ ನಗುವುದನ್ನ ದಡ್ಡನಿಗೂ ಹೇಳಿಕೊಟ್ಟಂತ ಭಾಷೆ ನಮ್ಮ ಕನ್ನಡ ಅಂತ ಹೇಳ್ಬೋದು. ನೋಡಿ, ಇಡೀ ಭಾರತದಲ್ಲಿ ಅಂದ್ರೆ ನಮ್ಮ ಕರ್ನಾಟಕದಲ್ಲಿ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಐದು ಭಾಷಾವಾರು ಪ್ರಾಂತ್ಯಗಳು ರಚನೆಯಾಗುತ್ತವೆ. ಬಹಳಷ್ಟು ಜನ ಕನಸು ಕಂಡಿರ್ತಾರೆ, ಕನ್ನಡಿಗರನ್ನ ಒಟ್ಟುಗೂಡಿಸಿ ಒಂದು ರಾಜ್ಯವನ್ನಾಗಿ ನಿರ್ಮಾಣ ಮಾಡಬೇಕು ಅಂತ. ಯಾಕಪ್ಪ ಅಂದ್ರೆ ಕನ್ನಡಿಗರು ಹರಿದು ಹೋಗಿರುತ್ತಾರೆ. ಎಲ್ಲೆಲ್ಲಿ? ಮದ್ರಾಸ್ ಕರ್ನಾಟಕ, ಮುಂಬೈ ಕರ್ನಾಟಕ, ಕೊಡಗು ಕರ್ನಾಟಕ, ಹೈದರಾಬಾದ್ ಕರ್ನಾಟಕದಲ್ಲಿ. ಹೀಗೆ ನಮ್ಮ ಕನ್ನಡಿಗರು ಹರಿದು ಹಂಚಿ ಹೋಗಿರುವಾಗ ಎಲ್ಲಾ ಕನ್ನಡಿಗರನ್ನು ಒಟ್ಟುಗೂಡಿಸಿ ಒಂದು ರಾಜ್ಯವನ್ನಾಗಿ ನಿರ್ಮಾಣ ಮಾಡಬೇಕು ಅಂತ ಬಹಳಷ್ಟು ಜನ ಕನಸು ಕಂಡಿರ್ತಾರೆ. ಅದರಲ್ಲಿ ಪ್ರಮುಖರಾದವರು ಹುಯಿಲ್ಗೋಳ್ ನಾರಾಯಣರಾವ್ ಮತ್ತು ಆಲೂರು ವೆಂಕಟರಾಯರು ಅಂತ ಹೇಳ್ಬೋದು. ಇವರೆಲ್ಲರ ಪರಿಶ್ರಮದಿಂದ, ಇವರೆಲ್ಲರ ಬಯಕೆಯಿಂದ ನಮ್ಮ ಭಾರತ ದೇಶಕ್ಕೆ ಸಾವಿರದ ಒಂಬೈನೂರ ಐವತ್ತಾರು ನವೆಂಬರ್ ಒಂದರಂದು ಕರ್ನಾಟಕ ರಾಜ್ಯ ಉದಯವಾಗ್ತದೆ. ಕರ್ನಾಟಕ ರಾಜ್ಯಕ್ಕೆ ಮೊದಲು ಕರ್ನಾಟಕ ರಾಜ್ಯ ಅಂತಂದೇಳಿ ಹೆಸರಿರ್ಲಿಲ್ಲ, ಮೈಸೂರು ರಾಜ್ಯ ಅಂತಂದೇಳಿ ಉದಯವಾಗ್ತದೆ. ಮೈಸೂರು ರಾಜ್ಯದಲ್ಲಿ ಮೂರು ವಿಭಾಗಗಳಾಗಿ ವಿಂಗಡಣೆ ಮಾಡಲಾಗುತ್ತದೆ. ಒಂದು ಉತ್ತರ ಕರ್ನಾಟಕ, ಇನ್ನೊಂದು ಹಳೆ ಮೈಸೂರು, ಇನ್ನೊಂದು ಮಲೆನಾಡು. ಉತ್ತರ ಕರ್ನಾಟಕ ಜನರು ನಮ್ಮ ಒಂದು ರಾಜ್ಯಕ್ಕೆ ಕರ್ನಾಟಕ ಅಂತ ಹೆಸರು ಬೇಕು, ಕಪ್ಪು ಮಣ್ಣಿನಿಂದ ಕೂಡಿದಂತ ನಾಡನ್ನ ಕರುನಾಡು ಅಂತ ಕರೆಯೋಣ, ಕರ್ನಾಟಕ ಅಂತಂದೇಳಿ ಕರೆಯೋಣ ಅಂತ ಹೇಳಿ ಕರ್ನಾಟಕ ಅಂತ ಹೆಸರನ್ನ ಇಡ್ತಾರೆ. ಯಾವಾಗ? ಸಾವಿರದ ಒಂಬೈನೂರ ಎಪ್ಪತ್ಮೂರು ನವೆಂಬರ್ ಒಂದರಂದು. ನೋಡಿ ಬಂಧುಗಳೇ, ಯಾರಾದ್ರೂ ನಿಮ್ಮ ವಯಸ್ಸೆಷ್ಟು ಅಂತ ಕೇಳಿದ್ರೆ ನಿಮ್ ನಿಮ್ಮ ವಯಸ್ಸನ್ನ ನೀವ್ ಹೇಳ್ತೀರಾ. ಆದ್ರೆ ಕನ್ನಡದ ವಯಸ್ಸೆಷ್ಟು ಅಂತ ಕೇಳಿದ್ರೆ ನಾವ್ ಹೇಳ್ತೇವೆ ಇನ್ನು ಅನುಮಾನದಲ್ಲಿದ್ದೇವೆ, ನೂರ್ ಇರ್ಬೋದು, ಸಾವಿರ ಇರ್ಬೋದು, ಎರಡ್ ಸಾವಿರ ಇರ್ಬೋದು, ಇನ್ನೂ ಹೆಚ್ಚಿರ್ಬೋದು ಅಂತ. ನೋಡಿ, ಇದ್ರಲ್ಲೇ ಅರ್ಥ ಮಾಡ್ಕೊಳ್ಬೋದು. ಎಂಬತ್ತು ತೊಂಬತ್ತು ನೂರು ವರ್ಷ ದಾಟಿದವ್ರನ್ನ ನಾವ್ ಹಿರಿಯರು ಅಂತ ಭಾವಿಸಿ ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿ ಹೀಗೆ ಅಪ್ಕೊಂಡು ಅವರನ್ನ ಗೌರವಿಸ್ತೇವೆ. ಹಿರಿಯರನ್ನ ಗೌರವಿಸುವುದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ. ಯಾಕಪ್ಪ ಅಂದ್ರೆ ನಮ್ಮ ಭಾರತ ಹೇಳಿಕೊಟ್ಟಂತ ಸಂಸ್ಕೃತಿಯೇ ಇಂಥದ್ದು. ಭಾರತ, ಬಾ ಅಂದ್ರೆ ಬಾಗುವುದು, ರಾ ಅಂದ್ರೆ ರಕ್ತಗತವಾದ, ತಾ ಅಂದ್ರೆ ತತ್ವ ಎಂದರ್ಥ. ಬಾಗುವುದು ರಕ್ತಗತವಾದ ತತ್ವ ಎಂದರ್ಥ. ಹಿರಿಯರನ್ನ ಕಂಡರೆ ಗೌರವಿಸಲೇಬೇಕು, ಹಿರಿಯರನ್ನ ಕಂಡರೆ ತಲೆ ಬಾಗಲೇಬೇಕು. ನೋಡಿ, ಎಂಬತ್ತು ತೊಂಬತ್ತು ನೂರು ವರ್ಷ ದಾಟಿದವ್ರನ್ನ ನಾವು ಇಷ್ಟು ಗೌರವಿಸ್ತೇವೆ ಅಂದ್ಮೇಲೆ ನಮ್ಮ ಭಾರತ ನೂರಲ್ಲ ಸಾವಿರ ಅಲ್ಲ ಎರಡ್ ಸಾವಿರಕ್ಕೂ ಹೆಚ್ಚು ಇತಿಹಾಸ ಹೊಂದಿದಂತ ನಮ್ಮ ಭಾರತ ದೇಶಕ್ಕೆ ಇನ್ನೆಷ್ಟ್ರಿ ನಾವು ಗೌರವಿಸ್ಬೋದು. ನಮ್ಮ ಕನ್ನಡ ಭಾಷೆ ಹೇಗ್ ಹುಟ್ ಬಂತು ಅಥವಾ ಹೇಗ್ ಉಗವಾಯಿತು ಅನ್ನೋದಕ್ಕೂ ಒಂದು ಅರ್ಥ ಇದೆ. ಹೇಳ್ತಾರೆ ಹಿರಿಯರು, ಶಿವನ ಡಮರುವಿನಿಂದ ಬಂದಂತ ಶಬ್ದಗಳನ್ನ ಪಾಣಿನಿ ಹನುಮಂತ ಎಂಬ ವಿದ್ವಾಂಸ ಅವುಗಳನ್ನು ಆಧರಿಸಿ ಸ್ವರಾಕ್ಷರಗಳನ್ನಾಗಿ ನಿರ್ಮಾಣ ಮಾಡಿದ್ದಾನೆ ಅಂತ. ಅದೇ ಇಂಗ್ಲಿಷ್ ಅಂತ ತಗೊಂಡ್ರೆ ಎ ಆದ್ಮೇಲೆ ಬಿನೇ ಯಾಕೆ ಬರ್ಬೇಕು, ಎಕ್ಸ್ ವೈ ಝೆಡ್ ಕೊನೆಗೆ ಯಾಕೆ ಬರ್ಬೇಕು ಅಂತ ಒಂದಿಷ್ಟು ಪ್ರಶ್ನೆಗಳು ಹುಟ್ಟುತ್ತವೆ. ಆ ಪ್ರಶ್ನೆಗೆ ಇಂದಿಗೂ ಕೂಡ ಉತ್ತರ ಸಿಕ್ಕಿಲ್ಲ, ಸಿಗೋದು ಸಾಧ್ಯ ಇಲ್ಲ. ಯಾಕಪ್ಪ ಅಂದ್ರೆ ಅವುಗಳನ್ನ ಯಾರು ಸೃಷ್ಟಿ ಮಾಡಿದಾರಲ್ಲ ಅವ್ರಿಗೂ ಕೂಡ ಗೊತ್ತಿಲ್ಲ. ಎ ಆದ್ಮೇಲೆ ಬಿನೇ ಯಾಕೆ ಬರ್ಬೇಕು, ಎಕ್ಸ್ ವೈ ಝೆಡ್ ಕೊನೆಗೆ ಯಾಕೆ ಬರ್ಬೇಕು ಅಂತ. ಕನ್ನಡದಲ್ಲಿ ಉದಾಹರಣೆ ಅಂತ ನೋಡಿದಾಗ ಭೀಮನು ದುರ್ಯೋಧನನನ್ನು ಕೊಂದನು, ಕೊಂದನು ಭೀಮನು ದುರ್ಯೋಧನನನ್ನು, ದುರ್ಯೋಧನನನ್ನು ಕೊಂದನು ಭೀಮನು. ನೋಡಿ ಹೇಗೆ ಅದ್ಲಿ ಬದ್ಲಿ ಮಾಡಿ ನೋಡಿದ್ರು ಒಂದೇ ಅರ್ಥವನ್ನ ಕೊಡ್ತದೆ. ಅದೇ ಇಂಗ್ಲಿಷ್ ಅಂತ ತಗೊಂಡ್ರೆ ದುರ್ಯೋಧನ ಕಿಲ್ಡ್ ಭೀಮ ಅಂತ ಆಗುತ್ತೆ. ಸ್ವಲ್ಪ ಅದ್ಲಿ ಬದ್ಲಿ ಮಾಡಿ ನೋಡಿದ್ರೆ ಭೀಮ ಕಿಲ್ಡ್ ದುರ್ಯೋಧನ ಅಂತ ಆಗುತ್ತೆ. ನೋಡಿ, ಒಂದು ಶಬ್ದನೂ ಉಲ್ಟಾ ಆದ್ರೆ ಇಡೀ ಮಹಾಭಾರತನೇ ಉಲ್ಟಾ ಆಗುತ್ತೆ. ಇದು ನಮ್ಮ ಕನ್ನಡ ಭಾಷೆಗೆ ಇರುವಂತ ತಾಕತ್ ಕಣ್ರಿ. ಸಸ್ಯಗಳಿಗೆ ಎಣ್ಣೆ ಹಾಕಿ ಬೆಳೆಸಕ್ಕಾಗಲ್ಲ, ದೀಪಗಳಿಗೆ ನೀರ್ ಹಾಕಿ ಬೆಳಗ್ಸಕ್ಕಾಗಲ್ಲ. ಅದೇ ರೀತಿ ನಮ್ಮ ಕನ್ನಡವನ್ನ ಯಾವುದೇ ಇಂಗ್ಲಿಷ್ನಲ್ಲೋ ತಮಿಳ್ನಲ್ಲೋ ಮಾತಾಡಿ ನಮ್ಮ ಕನ್ನಡವನ್ನ ಬೆಳೆಸಕ್ಕಾಗಲ್ಲ. ನಮ್ಮ ಕನ್ನಡವನ್ನ ಬೆಳೆಸಬೇಕಂದ್ರೆ ಕನ್ನಡದಲ್ಲೇ ಮಾತಾಡ್ಬೇಕು. ಸಾವಿರದ ಒಂಬೈನೂರ ಹತ್ತು ಹದಿನೈದರಲ್ಲಿ ಮೈಸೂರಿನ ಕೃಷ್ ರಾಜನಾದ ನಾಲ್ವಡಿ ಕೃಷ್ಣರಾಜ ಒಡೆಯರು ಕನ್ನಡ ಸಾಹಿತ್ಯ ಪರಿಷತ್ಗೆ ಚಾಲನೆ ನೀಡಿದರು. ಕನ್ನಡ ಹವ್ವ. ಈ ಕರುನಾಡು ಮಡಿಲಲ್ಲಿ ನನ್ನ ಜನ್ಮ, ನಿನ್ನ ಮಡಿಲಲ್ಲೇ ಮಡಿವೆನು ಕನ್ನಡಮ್ಮ. ಕನ್ನಡದ ನೆಲ ತಂಪು, ಕನ್ನಡದ ನುಡಿ ಕಂಪು. ಹಕ್ಕಿಗಳ ಇಂಚರದಂತೆ ಪದಗಳ ಇಂಪು, ಬಣ್ಣಿಸಲಾಗುವುದೇ ಕನ್ನಡವ. ಎಲ್ಲ ಬಣ್ಣಗಳ ಮೈತಾಡಿದ ಕನ್ನಡವ. ಇಬ್ಬನಿಗಳಲ್ಲಿ ಸ್ನಾನವ ಮಾಡಿ ಹಸಿರುಟ್ಟ ನಾರಿಗೆ ಮೂಡಣಿದಿ ಹಾರತಿ ಮಾಡಿ, ಅವಳ ಮಕ್ಕಳಾದ ನಾವೆಲ್ಲ ಕುಣಿದು ಕಪ್ಪಳಿಸಿ ಹಾಡೋಣ ಜೈಕಾರ ಮಾಡಿ, ಬೆಳೆಸೋಣ ಉಳಿಸೋಣ ಕನ್ನಡವೇ ಸಮಜೀವಿ. ಇದೆಯಾದರೆ ಮರುಜನ್ಮ ಕನ್ನಡವೇ ನಮ್ಮವ್ವ. ಕನ್ನಡ ಕನ್ನಡ ಕನ್ನಡ, ಕನ್ನಡವನ್ನ ಉಳಿಸಿ ಕನ್ನಡವನ್ನ ಬೆಳೆಸಿ ಅಂತ ಹೇಳುತ್ತಾ ನನ್ನ ಭಾಷಣವನ್ನ ಮುಗಿಸುತ್ತಿದ್ದೇನೆ. ಜೈ ಭುವನೇಶ್ವರಿ ದೇವಿ, ಜೈ ಕನ್ನಡಾಂಬೆ. ಧನ್ಯವಾದಗಳು.
ಸಾರಿದ ಪುಟಾಣಿಗೆ ಮಾನ್ಯ ಜನಪ್ರಿಯ ಶಾಸಕರಿಂದ ಒಂದು ಗೌರವ ಸಮರ್ಪಣೆ. ಈಗ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರತಕ್ಕಂಥ
ಇದೀಗ ತಾನೇ ಬಂದಿರತಕ್ಕಂಥ.
ಇದೀಗ
ಎಲ್ಲರೂ ಕೂಡ ಸಭೆ ಸೇರಿದ್ವಿ. ಸಭೆ ಸೇರಿದಾಗ ಈಗ ಪ್ರತಿ ವರ್ಷದಂತೆ ನಾವು ನವೆಂಬರ್ ತಿಂಗಳಲ್ಲಿ ಮಾಡ ಮಾಡೋದು ಬೇಡ, ಡಿಸೆಂಬರಲ್ಲೂ ಮಾಡೋದು ಬೇಡ, ಜನವರಲ್ಲಿ ಮಾಡೋಣ ಅಂತಂದು ನಾವೆಲ್ಲರೂ ಸೇರ್ಕೊಂಡು ಜನವರಿಯಲ್ಲಿ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಳ್ಳೋಣ ಅಂತ ಅಂದ್ಕೊಂಡಿದ್ವಿ. ವೇದಿಕೆ ಮೇಲೆ ಆಸೀನರಂತ ಎಲ್ಲ ಗಣ್ಯರು ಮತ್ತು ಆ, ಗ್ರಾಮದ ಜನರು ಮತ್ತು ಪುಟ್ಟ ಮಕ್ಕಳು ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಾವು ಪ್ರತಿ ಪ್ರತಿ ವರ್ಷವೂ ಕೂಡ.